ನೀವು ಇತ್ತೀಚೆಗೆ ನೋಡ್ತಾ ಇದ್ದೀರಾ, ಭಾಳಷ್ಟು ನೆಗೆಟಿವ್ ನ್ಯೂಸ್ಗಳು ಭಾಳ ಹರಡ್ತಾ ಇದೆ, ಅಂದರೆ ಬರ್ತಾ ಇದೆ ಇಂಡಸ್ಟ್ರಿ ಬಗ್ಗೆ. ನೀವೊಬ್ಬರು ನಟಿಯಾಗಿ ಇದನ್ನು ಯಾವ ಥರ ನೋಡ್ತಾ ಇದ್ದೀರಾ?
ತುಂಬಾ ತುಂಬಾ ಬೇಜಾರಾಗತ್ತೆ. ಯಾಕೆ ಅಂದರೆ ಇವಾಗ ನಾವು ಸ್ಟಾರ್ಟಿಂಗ್ ಆಯಿತಾ, ಇವಾಗೇನೋ ಅಂ ಅಂಬೆಗಾಲು ಅಂತಾರಲ್ಲ, ಬೇಬಿ ಸ್ಟೆಪ್ ಅಂತ ಹೇಳ್ಬೋದು ಇಂಡಸ್ಟ್ರಿಗೆ. ಸೊ ಇವಾಗ ಒಂದೆರಡು ನಾಲ್ಕು ಸಿನಿಮಾ ರಿಲೀಸ್ ಆಗಿದೆ, ಇನ್ನೂ ಹೆಸರು ಬರುವಂಥ ಸಿನಿಮಾಗಳು ಮಾಡಬೇಕು, ಒಳ್ಳೆಯ ಅವಕಾಶಗಳು ಸಿಗಬೇಕು ಅನ್ನೋ ಒಂದು ಏನಂತಾರೆ ತುಂಬಾ ಹಂಬಲಿಂದ ಕಾಯ್ತಿರುವಂತಹ ನಟಿಯರಲ್ಲಿ ನಾನು ಒಬ್ಬಳು. ಸೊ ಅಂಥ ಸಿಚುವೇಶನ್ಸ್ ಬರ್ ಇರೋ ಮಧ್ಯದಲ್ಲಿ ಈ ಥರ ಬ್ಯಾಡ್ ನಮ್ಮ ಇಂಡಸ್ಟ್ರಿಗೆ ದೃಷ್ಟಿ ಆಗಿಬಿಟ್ಟಿದೆ ಅಂತ ನನ್ನ ಒಂದು ಅನಿಸಿಕೆ. Because Kantara, K G F ಅಂತ ಸೂಪರ್ ಡೂಪರ್ ಹಿಟ್ ಮೂವಿನ ಕೊಟ್ಟು, ಸೊ ಈ ನಡುವೆ ಕಾಟೇರ ಆಗಿರ್ಬೋದು, ಸೊ ಎಷ್ಟು ಬ್ಯೂಟಿಫುಲ್ ಮೂವಿಗಳನ್ನ ನಾವು ನಮ್ಮ ಇಂಡಸ್ಟ್ರಿ ಮೂಲಕ ನಾವು ಎಲ್ಲರಿಗೂ ಇಡೀ ಆಲ್ ಓವರ್ ಇಂಡಿಯಾಗೆ ನಾವು ಇದು ಮಾಡಿದ್ವಿ. ಸೊ ಎಲ್ಲರೂ ತುಂಬಾ ಇದು ಮಾಡ್ತಿದ್ರು, ಏನು ಕರ್ನಾಟಕದಲ್ಲಿ ಅಷ್ಟು ಒಳ್ಳೊಳ್ಳೆ ಸಿನಿಮಾಗಳು ಮಾಡ್ತಿದ್ದೀರಾ ಅಂತ. ಬೇರೆ ಸ್ಟೇಟ್ಗೆ ಹೋದಾಗ, ಹೈದ್ರಾಬಾದ್ಗಾಗಿರ್ಬೋದು, ಚೆನ್ನೈಗೆ ಹೋದಾಗ ನಮಗೆ ಹೇಳೋರು ಕೆ ಜಿ ಎಫ್ ಅಂತೂ ಸಖತ್ತಾಗಿತ್ತು ಮೇಕಿಂಗು, ಕಾಂತಾರದಲ್ಲಿ ಅವರು ರಿಷಬ್ ಸರ್ ಆ್ಯಕ್ಟಿಂಗ್ ಅಂತೂ ವಾವ್ ಅಂತ. ಸೊ ಈ ಎಲ್ಲದರ ಮಧ್ಯದಲ್ಲಿ ಈ ಥರ ನೆಗೆಟಿವಿಟಿ ನ್ಯೂಸ್ಗಳು ತುಂಬಾ ಆಗ್ಬಿಟ್ಟಿದೆ. ಅದು ಈ ಲಾಸ್ಟ್ ಮಂತಿಂದ ಅಂತೂ ಒನ್ ವಿ ಈ ವಿ ಈ ಮಂತಲ್ಲಿ ತ್ರೀ ನೆಗೆಟಿವಿಟಿ ನಾನು ನೋಡ್ತಾ ಇದ್ದೀವಿ. ಸೊ ಅದು ತುಂಬಾ ಬೇಜಾರಂತ ನನಗಾಗುತ್ತೆ, ನನಗಿಂತ ಎಲ್ಲ ಇಡೀ ಕನ್ನಡ ಇಂಡಸ್ಟ್ರಿಗೇ ಬೇಜಾರಾಗಿರುವಂಥ ವಿಷಯ. ಸೊ ಇಲ್ಲಿ ನಾವು ಒಂದು ತುಂಬ ಡೀಪಾಗಿ ಅರ್ಥ ಮಾಡ್ಕೋಬೇಕು ಅಂದರೆ, ಇಲ್ಲಿ ಒಬ್ಬರನ್ನ ಟಾರ್ಗೆಟ್ ಮಾಡ್ತಿಲ್ಲ, ನಾವು ಇಡೀ ಇಂಡಸ್ಟ್ರಿನ ಟಾರ್ಗೆಟ್ ಆಗ್ತಾ ಇದ್ದೀವಿ. ಸೊ ನಾವು ಅನ್ಕೋಬೋದು ಒಬ್ರನ್ನ ಟಾರ್ಗೆಟ್ ಮಾಡಿ ಕೆಳಗಡೆ ಇದು ಮಾಡ್ಬಿಡೋಣ, ಸೊ ನೆಕ್ಸ್ಟು ಬೇರೆ ಯೂತ್ ಬರ್ತಾರೆ, ಇನ್ನೊಬ್ಬ ಹೀರೋಗೆ ಚಾನ್ಸ್ ಸಿಗುತ್ತೆ, ಇನ್ನೊಬ್ರು ಹೀರೋಯಿನ್ಸಿಗೆ ಚಾನ್ಸ್ ಸಿಗುತ್ತೆ ಅಂತ ನಾವು ಅನ್ಕೊತಾ ಇದ್ದೀವಿ. ಬಟ್ ಆದರೆ ನಮಗೆ ಗೊತ್ತಿಲ್ಲ, ನಾವೆಲ್ಲರೂ ಇದರಲ್ಲಿ ಇನ್ವಾಲ್ವ್ ಆಗ್ತಾ ಇದ್ದೀವಿ. ಅಂದರೆ ನಮಗೆ ನಾವೇ ಪ್ರಾಬ್ಲಮ್ನ ಮಾಡ್ಕೋತಾ ಇದ್ದೀವಿ, ನಮ್ಮ ಇಂಡಸ್ಟ್ರಿಗೆ ಇರೋವಂಥ ಹೆಸರನ್ನ ನಾವು ಹಾಳು ಮಾಡ್ಕೊಳ್ಳೋದಕ್ಕೆ ನಾವುಗಳು ಕಾರಣ ಆಗ್ತಿದ್ವಿ. ಸೊ ಇದು ಒಂದು ಸ್ವಲ್ಪ ಕಮ್ಮಿ ಆಗಬೇಕು. ಪ್ಲೀಸ್ ಎಲ್ಲ ಮೀಡಿಯಾದವ್ರು ಕೇಳ್ಕೊತೀನಿ ಇದ್ರ ಮೂಲಕ, ದಯವಿಟ್ಟು ಈ ಒಂದಷ್ಟು ನೆಗೆಟಿವಿಟಿ, ಅದು ಕರೆಕ್ಟೇ ನ್ಯೂಸ್, ಅದು ನಿಮಗೆ ಬರೋವಂಥ ನ್ಯೂಸ್ನ ನೀವು ಎಲ್ಲರಿಗೂ ತಿಳಿಸ್ಬೇಕಾಗಿರೋದು ನಿಮ್ಮ ಕೆಲಸ, ಅದಕ್ಕೆ ನಾನೇನು ತಪ್ಪು ಅಂತ ಹೇಳ್ತಾ ಇಲ್ಲ. ಆದ್ರೂ ಒಂದು ಸ್ವಲ್ಪ ನೆಗ್ಲೆಕ್ಟ್ ಮಾಡಿ ಬೇರೆ ವಿಷಯಗಳನ್ನ ತೋರಿಸಿ. ನನಗೆ ಎಲ್ಲ ಇವಾಗ ಸೋಷಿಯಲ್ ಮೀಡಿಯಾ ಓಪನ್ ಮಾಡಿದ್ರು ಅಷ್ಟೇ ಅದೇ ನ್ಯೂಸು, ನ್ಯೂಸ್ ನೋಡಿದ್ರು ಅಷ್ಟೇ ಅದೇ ನ್ಯೂಸು, ಎಲ್ಲಿ ಹೋದರೂ ಅದೇ ನ್ಯೂಸು. ನನಗೆ ಒಂಥರ ಲೈಕ್ ಕೋವಿಡ್ ಟೈಮಲ್ಲಿ ಹೆಂಗೆ ಆಗ್ತಿತ್ತು ಹಂಗೆ ತಲೆಯೆಲ್ಲ ಒಂಥರ ಏನಪ್ಪ ಇದೇ ನ್ಯೂಸ್ ನೋಡ್ತಾ ಇದ್ದೀವಿ ಅನ್ನೋ ಒಂದು ಫೀಲ್ ಆಗ್ತಿದೆ. ಹಾಗೆ ನಾರ್ಮಲ್ ಪೀಪಲ್ಗೂ ಹಂಗೆ ಅನಿಸುತ್ತೆ. So we have to change it for some days ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. Thank you.